ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದಿಂದ ಹೊಸೂರು ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಕಾಮಗಾರಿಯನ್ನ ಸುಗನಹಳ್ಳಿ ಗ್ರಾಮಸ್ಥರು ಸ್ಥಗಿತಗೊಳಿಸುವ ಮೂಲಕ ಉಪಗುತ್ತಿಗೆದಾರ ಪ್ರಶಾಂತ್ ಗೌಡನನ್ನ ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡ ಪ್ರಸಂಗ ಜರುಗಿದೆ. ಪ್ರಧಾನಮಂತ್ರಿ ಗ್ರಾಮ ಸಡಕ ಯೋಜನೆ ಅಡಿಯಲ್ಲಿ 6 ಕಿಲೋಮೀಟರ್ ಉದ್ದದ ರಸ್ತೆ ಡಾಂಬರೀಕರಣ ಹಾಗೂ 5 ವರ್ಷಗಳ ರಸ್ತೆ ನಿರ್ವಹಣೆಗೆ ಒಟ್ಟು 542.10 ಲಕ್ಷ ರೂಪಾಯಿಗಳಿಗೆ ಗುತ್ತಿಗೆದಾರ ರಮೇಶ್ ಕಪಸೆ ಎಂಬುವರಿಗೆ ಟೆಂಡರ್ ಆಗಿದೆ. ಈ ರಸ್ತೆ ಕಾಮಗಾರಿಯು ಸಂಪೂರ್ಣವಾಗಿ ಕಳಪೆ ಗುಣಮಟ್ಟದಾಗಿದೆ. ರಸ್ತೆ ತುಂಬಾ ಕಿರಿದಾಗಿದ್ದು ಅಕ್ಕಪಕ್ಕದಲ್ಲಿ ಕಚ್ಚಾ ರಸ್ತೆಯೂ ಕೂಡ ಇಲ್ಲ. ಇಡೀ ರಸ್ತೆ ಉದ್ದಗಲಕ್ಕೂ ತುಂಬಾ ಆಳವಾದ ತಗ್ಗು ಗುಂಡಿಗಳಾಗಿದೆ. ಎದುರುಗಡೆ ವಾಹನಗಳು ಬಂದರೆ ಸರಿದಾಡಲು ರಸ್ತೆ ಇಲ್ಲದೆ ವಾಹನಗಳು ಆಳವಾದ ತಗ್ಗಿಗೆ ಬೀಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಗ್ರಾಮಸ್ಥರು ಆರೋಪಿಸುವ ಮೂಲಕ ರಸ್ತೆ ಕಾಮಗಾರಿಯನ್ನ ಸ್ಥಗಿತಗೊಳಿಸಿದ್ದಾರೆ. ಚಂದ್ರಶೇಖರ್ ಸೋಮಣ್ಣವರ್, ಬಂಗಾರದ ಗಣಿ ನ್ಯೂಸ್.
ನೈಟ್ ನಾವು ನಿಮ್ಮನ್ನ ಕಾಯಕ್ ಬಂದಿಲ್ಲ. ನೈಟ್ ನಿಮ್ಮನ್ನ ಹೇರಿದ್ರ ಯಾರು ನೋಡ್ರಿ.
ಯಾರು ಇಲ್ಲೇ JCB
ಅಣ್ಣ, ಒಂದೊಂದು ಎರಡೆರಡು ಆಳ.
ನಾವು ಹೊಲ ಕೆಬರಿದು ತೋರಿಸ್ತೀವಲ್ಲ.
ಒಂದೊಂದು ಎರಡೆರಡು ಆಳ ಒಳಗೆ ಡೀಪ್ ಆಗಿ ಮಣ್ಣು ಕೆಬರಿ ಹಾಕ್ಯಾರ ಇವ್ರು.
ಹಾಕಿಲ್ಲ ಅಂತ ವಾದಿಸ್ತಾರೆ.
ಒಂದೊಂದು ಎರಡೆರಡು ಆಳ ನಮ್ಮ ಅಷ್ಟ ಹತ್ರ ಗುಂಡಿ ಬಿದ್ದಾವ ತಳಗೆ ಏಕ ಲೈನ್ ಇದೆ.
ಇವೆಲ್ಲ ಪ್ರೂಫ್ ಸುಳ್ಳು ನೀವು.
ಅಲ್ಲಿ ಹೋಗೋಣ ನಡ್ರಿ, ಮುಂದೆ ಹೋಗೋಣ. ಏಕ ಗುಂಡಿ ಅದಾವ ಏಕ.
ಅವ್ರ JCB ಕೆಬರಿದ್ದ ನೋಡ್ಲಿಲ್ಲ, ಅವ್ರ ಹಿಟ್ಯಾಚೆ ಕೆಬರೈತಿ. ಅವ್ರ ಎಸ್ಟಿಮೇಟ್ ಗಟ್ರ ಸ್ವಚ್ಛ ಮಾಡೋದು, ಆ ಮಣ್ಣು ರೋಡಿಗೆ ಹಾಕ್ಯಣದ ಐತೇನ್ರಿ? ಮತ್ ಸ್ವಚ್ಛ ಮಾಡಿದ ಮಣ್ಣಲ್ಲಿ ಹೋತು.
ಸ್ವಚ್ಛ ಮಾಡಿದ ಮಣ್ಣು.
ಸ್ವಚ್ಛ ಮಾಡಿದ ಆ ಮಣ್ಣಲ್ಲಿ ಹೋತು.
ನೀವು ದಿನ ಅಡ್ಡಾಡ್ರಿ ಇಲ್ಲ.
ಸ್ವಚ್ಛ ಮಾಡಿದ್ರೆ ಆ ಮಣ್ಣಲ್ಲಿ ಹೋತು.
ನಾವು ನಿಮ್ಮ ನೋಡಿ ಅಲ್ಲಿ ದಿನ ಇವತ್ತ ನೋಡ್ರಿ ನಾವು ಕರೆ ಅಂದ್ರೆ.
ಸ್ವಚ್ಛ ಮಾಡಿದ ಮಣ್ಣಲ್ಲಿ ಹೋತು.
ಅಡ್ಡಾಡ್ರಿ ಇಲ್ಲ ನಮ್ ಇದ ದಾರ್ಯಾಗ ಹೊಲ ಇರೋವು.
ಗಿಡ ಮುರಿದು ಮಣ್ಣು ಹಾಕ್ಯಂಡ ನೋಡ, ಜಗಳ ಮಾಡಿ JCB ಕರಸರ್ ನಮ್ಮ ಒಡ್ನ್ಯಾಗ.
ಸಾಕಂಡ್ರಿ, ನೀ ಏನ್ ಬೇಕ್ರಿ ಮತ್ತೆ ಹಾಕೊಂಡಿಲ್ಲ.
ಒಡ್ಡಿನ ಕಡೆ ಬೇಗ ಅದಪ್ಪ, ಒಡ್ ಬಿಟ್ಟು ಮಾಡ ಅಂದ್ರ ರೋಡಿಗಿದೆ ನಿನ್ನ ಹೊಲ ಅಲ್ಲಿ ನೋಡ್ತಾನ ಹೊಲಕ್ಕ ರೋಡಿಗೆ ಹೊಲ.
ಬಂದ್ ಮಾಡಬೇಡ.
ಎಲ್ಲಿ ಡಾಂಬರ್ ಎಲ್ಲೈತಿ?
ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ, ನಾನು ಸುಗ್ನಾಳಿ ಗ್ರಾಮದ ಗ್ರಾಮಸ್ಥ. ನಾವು ನಮ್ಮೂರ್ದು ಇಂದ ವಡಿವಸೂರಿಗೆ ರಸ್ತೆ ಕಾಮಗಾರಿ ನಡ್ತಾ ಇದೆ. ಇದು ಪೂರಾ ಕಳಪೆ ಮಟ್ಟದ್ದಾಗಿದೆ. ಡಾಂಬರ್ನು ಸಹಿತ ಸರಿಯಾದ ಪ್ರಮಾಣದಲ್ಲಿ ಕ್ವಾಲಿಟಿ ಡಾಂಬರ್ ಹಾಕಿಲ್ಲ ಮತ್ತು ಸರಿಯಾಗಿ ಆಗಲ ನಮ್ಮೂರ್ದು 30 ಫೂಟ್ ರಸ್ತೆ ಇದೆ ಇದು. ಇದನ್ನು ತೊಗೊಂಬಂದು 14-15 ಫೂಟ್ ರಸ್ತೆ ಮಾಡಿದ್ದಾರೆ. ಜನರಿಗೆ ಅಡ್ಡಾಡಕ್ಕೆ ತೊಂದರೆ ಆಗ್ತಾ ಇದೆ. ಈ ಗುಂಡಿ ಆಳ ನೋಡಿದರೆ 1.5 ಆಳ ಗುಂಡಿ ಆಗಿದೆ ಇದು. ಇದು ಕಲ್ ಪಿಚ್ಚಿಂಗ್ ಇಲ್ಲ. ರಸ್ತೆ ರೈತರಿಗೆ ಜಮೀನು ಹೋಗ್ಲಿಕ್ಕೆ ದಾರಿ ಸರಿಯಾಗಿ ಮಾಡಿಲ್ಲ. ಹೊಳ್ಳಿ ಮತ್ತೆ ಆ ಕಡೆಯಿಂದ ಒಂದು ಗಾಡಿ ಬಂದ್ರೆ ಸರಿಯಾಗಿ ಆ ಕಡೆ ಪಾಸ್ ಹಾಕಿ ದಾರಿ ಇಲ್ಲ.
ಎದುರುಗಡೆ ಒಂದು ಗಾಡಿ ಬಂದ್ರೆ ಸೈಡ್ ತೊಗೊಳಕ್
ಜನರು ರಾತ್ರಿ ಟೈಮ್ನಲ್ಲಿ ಬಂದರೆ ಸೀದಾ ಗುಂಡಿ ಅದ ಮಣ್ಣು ಗೆಬರಿ ಇದು ಮೆಟ್ಲಿಂಗ್ ಮಾಡಿದ್ದಾರೆ ಇವರು. ಈ ಥರ ಕಳಪೆ ಮಟ್ಟದ ರಸ್ತೆ ಇದಾಗಿದೆ ರೀ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜುನಾಥ್ ಅಂತಂದು ಹೇಳಿ.
ಬೈಕ್ ಬರೀ ಟರ್ನ್ ಆಗಿದ್ದಕ್ಕೆ
ಬರಬ್ಬರಿ.
ನೋಡ್ರಿ, ಇದು ಬೈಕ್ ಆಗಿದ್ದಕ್ಕೆ.
ದಾರಿಗೆ ಹಾಕಿರೋದು ನಮ್ಮ ದಾರಿಗೆ ಹಾಕೊಂಡು ಎಲ್ಲ ಹಾಕಿರೋದು ಅದನ್ನ.
ಒಂದು ಬೈಕ್ ನಾವು ತಿರುಗಿಸಿವಿ ಅಂದ್ರೆ ಈ ರೀತಿ ಆಗುತ್ತೆ.
ಅರ್ಜೆಂಟ್ ಅವತ್ತ ಗಾಡಿ ಹೋಗಕ್ ಬೇಕಂದಿದ್ದಕ್ಕ
ಇನ್ನು ಗಾಡಿ ಮೂವ್ ಆಗಿಲ್ಲ ಅಣ್ಣ, ಮೂವ್ ಆಗಿಲ್ಲ ಅಂತ ಬರೀ ಹೊಳಸಾಡಿದ್ರೆ ಈ ನಮ್ನಿ ಇದಾಗೈತಿ, ರೋಡ್ ಕೀಳ್ತಾ ಇದೆ.
ಚಂದ್ರಣ್ಣ, ಅವ್ನು ಜೂಮ್ ಮಾಡಿ ನೋಡು, ಈ ತರ ಡಾಂಬರೀಕರಣ ಆಗೈತಿ ಅಂತೇಳಿ. ಆಮೇಲೆ ಅವ್ರ ಇಂಜಿನಿಯರ್ ಹೇಳ್ರಿ ಯಾರು ಒಬ್ರು ಸುಮಾರು. ನೀನು ಏ ಚಂದ್ರಣ್ಣ, ಈ ಕಡೆ ವಿಡಿಯೋ ಮಾಡುವ ನೋಡೋಣ ಅದನ್ನ.
ಅಂತ ಥಿಕ್ನೆಸ್ ತೊಗೊಂಬಿಡ್ರಿ, ಕೇಕ್ ಗೊತ್ತಾಗುತ್ತ.
ತೆಗೀರಿ thickness.
ಪೂರ ತೆಗೀರಿ ಕೇಕ್. ಹಾ, ತೆಗೀರಿ. ಇದು 20 mm ಐತಿ, ಚೆಕ್ ಮಾಡ್ಸ್ಕೊಂಬರ್ರಿ ಹೋಗಿ.
ಮಾಡ್ಸ್ಕೊಂಬರ್ರಿ ನೀವು.
ಅಲ್ಲಿ ನಾವಲ್ರಿ, ನೀವು
ಮಾಡೋ ಮಿಷನ್ ತರ್ಸ್ರಿ ಒಂದ್ ಇಲ್ಲೇ.
ಕ್ವಾಲಿಟಿ ಅಣ್ಣ, ಕ್ವಾಲಿಟಿ ನೋಡಿ.
ನೀವ್ ಹೇಳ್ದಂಗ ಆಗೋದಲ್ಲ.
ಏ, ನೀವ್ ಹೇಳ್ದಂಗ್ ಹಡಿಬಿಟ್ಟು ದುಡ್ಡು ಅಲ್ರಿ ಇದು. ನಿಮ್ಮ ಮನೆ ದುಡ್ಡು ಹಾಕಿ ಮಾಡಕತ್ತಿಲ್ಲ ನೀವು.
ನಮ್ ಕಡೆ ಇರ್ತಲ್ಲ
ನಿಮ್ಮ ಮನೆ ದುಡ್ಡು ಹಾಕಿ ಮಾಡಕತ್ತಿಲ್ಲ ಇದನ್ನ.
ನೀವು ಒಂದ್ ದಿವ್ಸ ಟೈಮ್ ಕೊಟ್ರಿ ನಮ್ಗೆ?
ಸಾಹೇಬ್ರ, ಇದು 1 ರೂಪಾಯಿ ಅಲ್ಲ, 2 ರೂಪಾಯಿ ಅಲ್ಲ, ಸಾರ್ವಜನಿಕರ ದುಡ್ಡು ಇದು.
ಒಂದ್ ದಿವ್ಸ ಟೈಮ್ ಕೊಟ್ರಿ.
ಅಣ್ಣ ನೋಡಿದೆ, ಡಾಂಬರ್ ಬುಳು ಬುಳು ಅಂತ.
ಕೇಳ್ರಿ, ನಾ ಹೇಳ್ತೀನಿ, ಜನರಿಗೆ ಅಧಿಕಾರ ಐತೆ ಇಲ್ಲೋ ಕೇಳಾಕ?
ಹೇಳ್ರಿ ಇದಕ್ಕ ಅಳತೆ ಮಾಡಿ.
ನೀವ್ ಯಾಕ್ ಆ ಥರ ನೀವು risk ಮಾಡ್ಕೊಂತೀರಿ? ನೀವ್ ಹೇಳ್ದಂಗ ಆಗಲ್ಲ, ನಾವ್ ಹೇಳ್ದಂಗಲ್ಲ, ಜನ ಹೇಳ್ದಂಗ ಆಗಲ್ಲ ರಾಜಕೀಯ.
ಎಲ್ಲ ಇಟ್ಕೊಂಡ್
ನೋಡ್ರಿ, MLA ಆಗ್ಬೇಕಾದ್ರೆ ಜನರಿದ್ರೆ MLA.
ಅಲ್ರಿ, ನಾ ಏನ್ ಹೇಳ್ತೀನಿ?
ಮತ್ತೆ ನೀವ್ ಅದನ್ನ ಬಿಟ್ಟು ನೀವ್ ಹೇಳ್ದಂಗ ಆಗಲ್ಲ, ನಾವ್ ಹೇಳ್ದಂಗಲ್ಲ, ಇಟ್ಕೊಂಡ್ ಬರ್ಬೇಕ್ರಿ. ಹಳ್ಳಿ ಅಂದ್ರೆ ಮತ್ತೆ ಕೇಳದಂಗ ನೀವು ಮಾಡ್ರಲ್ಲ ವರ್ಕ.
ಯಾಕೆ ಒಂದ್ ದಿವ್ಸ ಟೈಮ್ ಕೊಟ್ರೆ ನಾಯಿಗೆ ಅಂಕ್ರ ಇಲ್ಲೇ ಇರ್ತೈತೆ ಇದು.
ಏನಂತಾರೆ?
ಇದು ನಾಯಿಗೆ
ಎಲ್ಲ ಮುಗಿಸೇ ಬಿಟ್ರಿ, ಏನೈತಿ ಈ ರೋಡ್ನಾಗ?
ಈಗ ಎಲ್ಲ ಮುಗ್ದ ಹೋಗೈತ್ರಿ ಈಗ.
ರೋಡ ಮುಗಿಸ್ಬಿಟ್ರಿ ಇನ್ನೇನೈತಿ? ಬಿಲ್ ತಕೊಳ್ಳೋದು, ಓಡಿ ಹೋಗೋದು ನಿಮ್ದು.
ಮಾಡೋದಂತ್ರ ಏನ್ ಇರೋದಿಲ್ಲ ಇದ್ರಾಗ.
ಏನ್ ಮಾಡ್ರಿ ಹೇಳ್ರಿ ಈಗ? ಅವನವ್ನ ಹಳೆ ರೋಡ್ ತೋರಿಸ್ತೀವಿ ಈಗ, ಅದೇ ಕಷ್ಟ.
ಈ ರಸ್ತೆ ಒಡಿಹೊಸೂರಿಂದ ಸುಗ್ನಾಳಿಗೆ ಸುಮಾರು 6 ಕಿಲೋಮೀಟರ್ ಇರುತ್ತದೆ. ಇದರಲ್ಲಿ 3 ಕಿಲೋಮೀಟ್ರ್ ಹೊಸೂರು ವ್ಯಾಪ್ತಿಗೆ ಹಾಗೂ 3 ಕಿಲೋಮೀಟರ್ ಸುಗ್ನಳ್ಳಿ ವ್ಯಾಪ್ತಿಗೆ ಬರುತ್ತದೆ. ಇದರಲ್ಲಿ ಎಂಬ್ಯಾಕ್ಮೆಂಟು ಹಾಗೂ GSB ಮೇಲೆ 2 ಲೇಯರ್ ಮೆಟ್ಲಿಂಗ್ G2 G3, ಆಮೇಲೆ 20 mmದು ಚಿಪ್ ಕಾರ್ಪೆಟ್ ಹಿಡಿದಿರುತ್ತಾರೆ. ಅದರ ಪ್ರಕಾರ ನಾವು ರಸ್ತೆಯನ್ನು ನಿರ್ಮಾಣ ಮಾಡಿರ್ತೇವೆ. ಗ್ರಾಮಸ್ಥರ ಆರೋಪ ಏನೆಂದರೆ, ರಸ್ತೆಯ ಬದಿಯಲ್ಲಿ ಶೋಲ್ಡ್ರುಗಳು ತುಂಬ ಚಿಕ್ಕದಾಗಿರೋದ್ರಿಂದ ಶೋಲ್ಡ್ರನ್ನು ವಿಸ್ತರಣೆ ಮಾಡಿ ಕೊಡಬೇಕಂತ ಅವರು ಇದರಲ್ಲಿ ಕೇಳ್ತಾ ಇದ್ದಾರೆ.
ಮತ್ತೆ ಡಾಂಬರ್ ಕ್ವಾಲಿಟಿ ಇಲ್ಲ, ಡಾಂಬರ್.
ಅಲ್ಲ, ಅದನ್ನ ನೀವು ಕೇಳಿದಾಗ ನೀವು ನೀವು ಅದನ್ನು ವಿಸ್ತರಣೆ ಮಾಡಿ ಕೊಡ್ಬೇಕಂತ ಅವ್ರು ಕೇಳ್ತಾ ಇದ್ದಾರೆ. ಆಮೇಲೆ ವಿವಿಧ ಅವರು ರಸ್ತೆ ಕಾಮಗಾರಿ ನಿರ್ಮಾಣದ ಬಗ್ಗೆ ಆರೋಪಗಳನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಸಮರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಅದರಲ್ಲಿ ಯಾವುದೇ ರೀತಿಯ ವಿವಿಧ ಪ್ರಯೋಗಗಳನ್ನು ಆದರೂ ಅವರು ಮಾಡಿಸಿದ್ರು ನಮ್ದೇನು ಅಭ್ಯಂತರ ಇಲ್ಲ ಅಂತ ಈ ಮೂಲಕ ನಾವು ಹೇಳ್ತೀವಿ. ನಮ್ಮ ಹೆಸರು ಪ್ರಶಾಂತ್ ಅಂತ.
ಆ ಎತ್ತಿನ ಒಂದು ಚಕ್ರ ಆ ಕಡೆ.
ಹಿಡ್ಕೊ ಒಂದ್ ಸ್ವಲ್ಪ ಬಗ್ಗೆ.
ಅಪೋಸಿಟ್ ಸೈಡ್ ಹಾಕಿ ಬಾ, ಮುಂದಕ್ಕೆ ಬಾ ಇನ್ನೊಂಚೂರು. ಗಾಡಿ ಹೆಂಗ್ ಪಾಸ್ ಮಾಡ್ಬೇಕು? ಬಾ, ಮುಂದಕ್ಕೆ ಬಾ. ಈಚೆ ಕಡೆ, ಈಚೆ ಕಡೆ ಹಿಡ್ಕ.
542 ಲಕ್ಷ.
ಹೊಲ ಎಲ್ಲೈತೆ ನಿಮ್ದು?
ನೋಡಿ
ರೈತರು ಹೌದಲ್ಲ, ಇಲ್ಲಿ ಕೆಳಗೆ ಬಂದು ಹೇಳಬಾಲ ಇಲ್ಲಿ.
ಕಲ್ಲು ಹಿಡ್ಕ, ಕಲ್ಲು.
ಇದು 25 ML ಐತಿ, MM ಐತಿ ಅಂತಾರ. ಎಲ್ಲಿ ಐತಿ ನೋಡಿ, ಇದು ಅಲ್ಲೇ ಜಲ್ಲಿ ಎತ್ತು, ಒಂದು ಲೇಯರ್ಗೆ ಜಲ್ಲಿ ಎತ್ತೈತಿ.
ಹಿಡ್ಕ ಮುಂದೆ ಜಾಲಿ ಕಡೆ ಹಿಡ್ಕ ಮತ್ತೆ
ಇದೇ ಟ್ರ್ಯಾಕ್ಟರ್ನ ಇನ್ನೊಂದು ಕಿಲೋಮೀಟರ್ ತೊಗೊಂಡೋಗಿ ಅಳಗಾಡ್ತಾನೆ ಹಿಂಗೆ. ಅದಕ್ಕಿತ್ತಂದ್ರೆ ಅಲ್ಲಿ ತೋರಿಸ್ಬರ್ರಿ, ಬೇಡ ಅನ್ನೋದಿಲ್ಲ ನಿಮ್ಗೆ.
ಅಲ್ಲ, ಇಲ್ಲಿ ಆತ್ ಬಿಡ್ರಿ ಹೋಗ್ಲಿ. ಅಲ್ಲಿ
ಎಲ್ಲಾ ಕಡೆ ಇದ ಕತಿ ಐತ್ರಿ ನಿಮ್ದ, ಎಲ್ಲಾ ಕಡೆ ಇದ ಐತಿ. ಅಲ್ಲಿ ಬೇರೆ ಇಲ್ಲಿ ಬೇರೆ ಅಂತ ಇಲ್ಲ.
ಗಾಡಿ ಅಡ್ಡಾಡ್ಲಿ, ಅದಕ್ಕಿತ್ತಂದ್ರೆ ನಾ ಹೇಳ್ತೀನಿ.
ಇಡೀ ಒಡಿ ಹೊಸರು ಮಸ್ತನೇ ಇದ ಐತಿ ಕತಿ ನಿಮ್ದ.
ನಾ ಏನ್ ಬೇರೆ ಏನು ಹೇಳೋದಿಲ್ಲ ನಿಮ್ಗೆ. ಆತಲ್ರಿ, ಈಗ ಈ 15 ದಿವಸ.
ಈ ರೋಡು ಒಟ್ಟ ಬೈಕ್ ಬಂದರೂ ಕೂಡ ರೋಡ್ ಕಿತ್ಕೊಂಡು ಹೊಂಟೈತಿ. ಇದನ್ನ ಅಲ್ಲಿ ನಾವು ವಿಡಿಯೋ ತೋರಿಸಿದ್ದೀವಿ. ಈಗ ನಿಮ್ಗೆ ಬೈಕ್ ಇನ್ನೂ ಒಂದು ಸಾರಿ ತಿರುಗಿಸಿ ನೋಡ್ರಿ, ಬೈಕ್ ಹೊಳಿಸಿ ಅದ್ರ ಮೇಲೆ ನಿಮ್ಗೆ ಗೊತ್ತಾಗತ್ತೆ. ಇದಕ್ಕೆ ಗೌರ್ಮೆಂಟಿಂದ ಬಂದಂಥ ಅನುದಾನ 542 ಕೋಟಿ ಪಾಯಿಂಟ್ ಲಕ್ಷ ಪಾಯಿಂಟ್ ಎಷ್ಟು ಆಗಿದೆ 10. ಅದರಲ್ಲಿ ಇವರು ಎಷ್ಟು ವರ್ಕ್ ಮಾಡಿದಾರೆ ಅಂತ ಗೊತ್ತಿಲ್ಲ. ಅಪ್ ರೋಡ್ ಮಾತ್ರ ಫಿನಿಶಿಂಗ್ ಮಾಡಿ ತೋರಿಸಿದ್ದಾರೆ. ಇವಾಗ ಪಕ್ಕದಲ್ಲಿ ಅಪೋಸಿಟ್ ಒಂದು ಗಾಡಿ ಬಂದ್ರೆ ಮಗ್ಗಲಾಗ ಒಂದು ಬೈಕ್ ಹೋದರೂ ಕೂಡ ಅವ್ರು ಡೆತ್ ಆಗುತ್ತಾರೆ. ಆ ಥರ ಡೌನ್ ಮಾಡಿದ್ದಾರೆ. ಇದನ್ನು ಹೊರಗಿಂದ ಮಣ್ಣು ತಂದು ಹಾಕಿ ಮೆಟ್ಲಿಂಗ್ ಮಾಡಿಲ್ಲ. ಸ್ವಲ್ಪ ಸ್ವಲ್ಪ ಮಣ್ಣು ಇಲ್ಲಿಂದ ಕೆಬ್ರ್ಯಾರ, ಇಲ್ಲೇ ಮಾಡ್ಯಾರ.
ಅಣ್ಣಾರ, ಅದ್ ಮಾತಾಡಕ್ ಹೋಗ್ಬೇಡ್ರಿ. ಇಲ್ಲಿ ಕ್ವಾರಿ ತೋರಿಸ್ತೀನಿ ಬರ್ರಿ ಇಲ್ಲಿ.
ಯಾಕಂದ್ರೆ ಇದು ಅವ್ರು ಮಾಡಿದ್ದ ಲ್ಯಾಂಡ್ ಎಲ್ಲಿಗೆ ಹಾಕ್ಯಾರೋ ನಮಗೆ ಗೊತ್ತಿಲ್ಲ. ಈಗ ನಮ್ದಂಕ್ರಿ ಇಷ್ಟು ಡೀಪ್ ಆಗಿಬಿಟ್ಟಿದೆ. ನಮ್ಮ ರೋಡ್ ಅಕ್ಕಪಕ್ಕ ನೋಡ್ರಿ ಇದನ್ನ. ನಮ್ಮ ರೋಡ್ ಅಕ್ಕಪಕ್ಕ ಅಂದ್ರೆ ಇಷ್ಟು ಡೀಪ್ ಇದ್ದಿದ್ದಿಲ್ಲ. ಹಳೆ ರೋಡ್ ನಮ್ಮದು 35 ಫೂಟ್ ರೋಡ್ ಐತಿ. ಒಡಿ ಹೊಸೂರು, ಒಡವಿ ಟು ಹೊಸೂರು ಈ ಮಾರ್ಗ 35 ಫೂಟ್ ಇತ್ತು. ಇವಾಗ ಬಂದು 15 ಫೂಟ್ ಹೋಗಿದೆ. ಇನ್ನು 15 ಫೂಟ್ ಕಳವಾಗಿದೆ. ಅದು ಎಲ್ಲಿ ಹೋಗಿದೆ ಗೊತ್ತಿಲ್ಲ. ಅವ್ರನ್ನ ಕೇಳಿದ್ರೆ ಇದು ಇರೋದು ಎಷ್ಟು ಅಷ್ಟು ಮಾಡಿವಿ ಅಂತಾರೆ. ನಾವು ಮೊದಲ ಎಲ್ಲ ನಾವು ರೈತರು ಇಲ್ಲಿ ಇಷ್ಟು ವರ್ಷ ಬಾಳೆ ಮಾಡ್ರ, ಅಪೋಸಿಟ್ ಒಂದು ಗಾಡಿ ಸೊಪ್ಪಿ ಹೇರ್ಕೊಂಬಂದ್ರು ಪಕ್ಕದಾಗ ಒಂದು ಗಾಡಿ ಹೋಗ್ತಿತ್ತು. ಈ ಥರ ನಮ್ಮೂರು ರೋಡ್ ಇತ್ತು. ಇವಾಗ ಇದು ಪೂರಾ ಕಳಪೆ ಆಗಿದೆ. ನನ್ನ ಹೆಸರು ಸಂಗಪ್ಪ ರಾವುತ್ ಅಂತೇಳಿ, ನಾವು ಗ್ರಾಮಸ್ಥರು. ಇದು.